ಸನ್ಯಾಸಿ, ಒಬ್ಬ ಜ್ಞಾನಿ ಭೇಟಿಯಾಗ್ತಾನ, ಒಬ್ಬ ತತ್ವಜ್ಞಾನಿ, ಒಬ್ಬ ಸನ್ಯಾಸಿ ಭೇಟಿಯಾಗ್ತಾನ. ಆತ ಪರಿಚಯ ಮಾಡ್ತಾರ, ಇಲ್ಲ ಅಲೆಕ್ಸಾಂಡರ್ ಜಗತ್ತಿನ ದೊರೆ. ಅವಾಗ ಸನ್ಯಾಸಿ ಹೇಳ್ತಾನ, ಈ ಜಗತ್ತಿನಾಗ ಯಾರು ಯಾರು ದೊರೆ ಅಲ್ಲ, ನೀ ಯಾವ ದೊರೆ? ನಿನ್ನ ಮಾತು ಕೇಳಿ ಸೂರ್ಯ ಹೊರಡ್ತಾನೇನು? ನಿನ್ನ ಮಾತು ಕೇಳಿ ಗಾಳಿ ಬೀಸ್ತದೇನು? ನಿನ್ನ ಮಾತು ಕೇಳಿ ಇವೆಲ್ಲ ಹಿಮಾಲಯದ ಬೆಟ್ಟಗಳು ಮೇಲೆ ಇರ್ತಾವೇನು? ಹುಚ್ಚದಿ ನೀನು ಅಂದ. ನೀನು ಮೊದಲು ಹೋಗಿ ನಿನ್ನ ಊರು ಮುಟ್ತೀಯ ಇಲ್ಲ ನೋಡು, ಅದೇನು ವಿಚಾರ. ಒಬ್ಬ ಸನ್ಯಾಸಿ. ಅವಾಗ ಅಲೆಕ್ಸಾಂಡರ್ಗೆ ಸಿಟ್ಟ ಬಂತು. ಯಾರು ಕೂಡ ಮಾತಾಡ್ತಿ ಗೊತ್ತೇನು ಅಂದ. ಯಾರು ಕೂಡ, ಒಬ್ಬ ಮನುಷ್ಯನು ಕೂಡ ಏನಿಲ್ಲ, ಎಂಥ ಅದ್ಭುತ. ಕತ್ತಿಯದ ಗೊತ್ತೇನು ಅಂದ. ನನ್ನನ್ನ ಕತ್ತಿ ಮುಟ್ಟೋದಿಲ್ಲ, ನನ್ನನ್ನು ಮುಟ್ಟುವ ಸಾಮರ್ಥ್ಯ ಯಾವುದಕ್ಕಿಲ್ಲ, ನೀ ಏನು ಮುಟ್ತೀಯ ಅಂದ. ಮೊದಲು ನಿಂದು ನೋಡ್ಕೋ. ಇಂಥ ಒಬ್ಬ ಸನ್ಯಾಸಿ ಭೇಟಿಯಾದಾಗ ಅಲೆಕ್ಸಾಂಡರ್ನ ತಲೆ ಬದಲಾಯಿತು. ನಾನೇನು ಮಾಡ್ತಾ ಇದ್ದೇನೆ ಅನಿಸ್ತು. ಅದು ಜೀವನ. ಒಂದು ಕಡೆ ಸಂತರ, ಜ್ಞಾನಿಗಳ, ಶರಣರ, ತತ್ವಜ್ಞಾನಿಗಳ, ಅನುಭಾವಿಗಳ ಜೀವನ, ಒಂದು ಕಡೆ ಇಂಥ ಹವ್ಯಾಸಿಗಳ ಜೀವನ. ಎರಡರ ಮಧ್ಯ ನಾವಿರೋದು. ನಾವು ಆಯ್ಕೆ ಮಾಡಿಕೋಬೇಕು, ಎಂಥ ಜೀವನವನ್ನ ಸಾಗಿಸಬೇಕು, ಇಂಥದನ್ನ ಸಾಗಿಸೋದು ಅಥವಾ ಇಂಥದನ್ನ ಸಾಗಿಸೋದು ವಿಚಾರ ಮಾಡಬೇಕು. ಹೇಳಿ ಮಾಡಬೇಕು, ದುಡಿಬೇಕು, ಕಷ್ಟಪಡಬೇಕು, ಗಳಿಸಬೇಕು. ಆದರೆ ಗಳಿಸೋದೇ ಮಹತ್ವದ್ದಲ್ಲಲ್ಲ, ಅದನ್ನು ಅನುಭವಿಸಬೇಕು. ಏನು ಸಂಗ್ರಹಿಸ್ತೇವೆ ಅದಕ್ಕೆ ಜೀವನ ಅಲ್ಲ, ಪೂರ್ಣ ಜೀವನನೇ ಅದಕ್ಕೆ ಆದ ಬಳಿಕ ಐತೇನಲ್ಲ. ಯಾಲ್ ಎಲ್ಲ ಮಾಡೋದು ಯಾವುದಕ್ಕಾಗಿ ಹೇಳಿ? ಬದುಕನ್ನ ಚೆನ್ನಾಗಿಡಬೇಕು. ನಾವು ಬದುಕಿನಲ್ಲಿ ಪಡೆಯಬೇಕಾದದ್ದು ಏನು, ಬದುಕಿಗೆ ಯಾವ ರೂಪ ಕೊಡಬೇಕು, ಇದು ನಾವು ವಿಚಾರ ಮಾಡಬೇಕು. ವಿಚಾರ ಮಾಡಬೇಕು. ನಾವು ಡಾಕ್ಟರ್ ಆಗಬೇಕು, ಎಂಜಿನಿಯರ್ ಆಗಬೇಕು, ಲಾಯರ್ ಆಗಬೇಕು, ಸೈಂಟಿಸ್ಟ್ ಆಗಬೇಕು, ಅಗ್ರಿಕಲ್ಚರಿ ಫಾರ್ಮರ್ ಆಗಬೇಕು, ಎಲ್ಲ ಆಗಬೇಕು. ಆದರೆ ಚೆನ್ನಾಗಿ ಜೀವನ ಸಾಗಿಸಬೇಕು.
ಇದು ಭಾರತೀಯ ಮತ್ತು ಪಾಶ್ಚಿಮಾತ್ಯ ಸಂತರ ಮಾತು. ಲಾವೋತ್ಸೆ ಅಂತ ಒಬ್ಬ ಆಗಿ ಹೋದ ಚೀನಾ ದೇಶದಾಗ. ಆತ ಹೇಳ್ತಾನೆ, ಮೈ ಮೇಲೆ ಬಟ್ಟೆ ಕಡಿಮಿದ್ರೆ ನಡೀತದ ಅಥವಾ ಹೆಚ್ಚಾದರೂ ನಡೀತದ, ಆದರೆ ಬಟ್ಟೆ ಹಾಕೊಳ್ಳೋ ಚೆನ್ನಾಗಿರ್ಬೇಕಲ್ಲ. ಅಲ್ಲೇನು ಹೇಳಿ, ಚಂದ ಬಟ್ಟೆ ಹಾಕೊಂಡಾನ, ಆದ್ರ ಹಾಸಿಯಾಗಿಂದ ಎದ್ದೇ ಇಲ್ಲ. ತಗೊಂಡು ಏನ್ ಮಾಡೋದು? ಮಸ್ತ್ ಬೂಟ್ ತರ್ಶಾನ ಸ್ವಿಟ್ಜರ್ಲೆಂಡದಿಂದ, ಅದ್ಭುತ ಬೂಟಗಳು ಸಿಗ್ತಾವಲ್ಲಿ. ಆ ಬೂಟಿಗೆ ಲಕ್ಷ ಕಿಮ್ಮತ್ತ ಇರ್ತದ, ತಂದಾನ ನಡ್ಯಾಕ ಬರಂಗಿಲ್ಲ. ಏನ್ ಮಾಡೋದೇನೋ, ಒಂದ್ ದಿವಸ ನಡೀಲಿಲ್ಲ. ಎಲ್ಲ ಮಾಡೋದು ಯಾವುದಕ್ಕಾಗಿ? ಯಾವುದಕ್ಕಾಗಿ? ಕಾಲಿರೋದು ನಡೆಯೋದಕ್ಕಾಗಿ. ಬರೇ ಶೃಂಗಾರ ಮಾಡಿದ್ರೆ ಆಗ್ತದೆ. ಕೈಗಳಿರೋದು ಕೆಲಸ ಮಾಡೋದಕ್ಕಾಗಿ, ಬರೇ ಆಭರಣ ಹಾಕಿದ್ರೆ ಆಗ್ತದೆ. ತಲೆ ಇರೋದು ವಿಚಾರ ಮಾಡೋದಕ್ಕಾಗಿ, ಕಿರೀಟಲ್ಲ. ವಿಚಾರ ಮಾಡೋದು ಸುಂದರ ಆಲೋಚನೆಗಳಿರಬೇಕು ತಲೆಯೊಳಗೆ. ಎದೆ ಇರೋದು ಸುಂದರ ಭಾವನೆಗಳನ್ನು ಬೆಳೆಸೋದಕ್ಕಾಗಿ. ಎಷ್ಟು ಮಾಡಿದರೆ ಜೀವನ ಸುಂದರ ಆಗ್ತದೆ. We have to make our life beautiful, peaceful and free. ಏನು ಮಾಡಬೇಕು ಬದುಕನ್ನ?